ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ kannada ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನಾನು ಹೋದ ವಾರದಲ್ಲಿ raghavendra ಸ್ವಾಮಿಯವರ ನಾಮಸ್ಮರಣೆ ಬರೆಯೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಈ ಒಂದು ಬುಕ್ನ ವಿಚಾರದ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ತುಂಬ ಜನ ಬುಕ್ ಬೇಕು ಅಂತ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಆ ಬುಕ್ ವಿಚಾರದ ಬಗ್ಗೆ ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ. ಕೆಲವರು ಬುಕ್ ಬೇಕು ನಮಗೆ ಅಂತ ಕೇಳ್ತಾಯಿದ್ರು, ಇನ್ನು ಕೆಲವರು ನಮಗೆ ತುಂಬಾ ತೊಂದರೆ ಇದೆ, ನಮಗೆ ಬುಕ್ಕನ್ನ ಕಳಿಸ್ಕೊಡ್ತೀರಾ ಅಂತ ಕೇಳ್ತಾಯಿದ್ರು. ಇನ್ನೊಬ್ಬರು ವ್ಯೂವರ್ಸ್ ನನಗೆ ಕಮೆಂಟ್ ಮಾಡಿದರು, ಈ ಬುಕ್ಕು ರೇಟ್ ಬಂದು 20 ರೂಪಾಯಿ ಅಷ್ಟೇ ಅಂತ. ಈ ಒಂದು ವಿಚಾರದ ಬಗ್ಗೆ ನಿಮ್ಮೊಂದಿಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಮೊದಲಿಗೆ ಹೇಳಬೇಕು ಅಂದರೆ ಈ ಬುಕ್ಕು ಬರೆಯೋದ್ರಿಂದ ಒಂದು ಪವಾಡ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಕೆಲಸಗಳು ಅರ್ಧ ಬರ್ಧ ಆಗ್ತಾಯಿದ್ರೆ ತುಂಬ ಕಷ್ಟ, ಆ ಕೆಲಸ ಆಗ್ತಾನೇ ಇಲ್ಲ ಅಂತ ಅಂದರೆ, ಯಾವ ಕೆಲಸ ಅರ್ಧಕ್ಕೆ ನಿಂತಿದ್ರೆ ಆ ಕೆಲಸ ಪೂರ್ತಿ ಆಗುತ್ತೆ ಈ ಒಂದು ಬುಕ್ನ ಬರೆಯೋದ್ರಿಂದ. ಮತ್ತು ಸಂತಾನ ಫಲಕ್ಕಾಗಿ, ಹಾಗೆ ತುಂಬ ಆರೋಗ್ಯ ಸಮಸ್ಯೆ ಇದ್ದರೆ ಈ ಥರದ್ದೆಲ್ಲ ವಿತ್ ಪ್ರೂಫ್ ಫೋಟೋಗಳನ್ನು ಆ ದೇವಸ್ಥಾನದಲ್ಲಿ ಹಾಕಿದ್ದಾರೆ. ನಾನು ಹೋದ ವರ್ಷ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ, ನಿಮಗೆ ಪೂರ್ತಿ ಡೀಟೇಲ್ ಆಗಿ ಆ ದೇವಸ್ಥಾನದ ಬಗ್ಗೆ ತಿಳಿಯುತ್ತೆ. ಏಕೆಂದರೆ ವಿತ್ ಪ್ರೂಫ್ ಸಮೇತ ನಾನು ಈ ರಾಯರ ಪವಾಡನ ತೋರಿಸ್ಬೇಕು ಅಂತ ಅಷ್ಟೇ. ಏಕೆಂದರೆ ಒಬ್ಬರು ವ್ಯೂವರ್ಸ್ ಹೇಳ್ತಾರೆ ಈ ಬುಕ್ಕು 20 ರೂಪಾಯಿ ರೇಟ್ ಇರೋದು ಅಂತ ಕಮೆಂಟ್ ಮಾಡಿದರು. ಆದರೆ ನಾನು ಸುಮಾರು 7 ವರ್ಷದಿಂದ ನಾನು ಬುಕ್ನ ತೊಗೊಂಡು ಬರಿತಾ ಇದ್ದೀನಿ. 20 ರೂಪಾಯಿಂದ 30 ರೂಪಾಯಿ ಆಗಿದೆ ಇವಾಗ. ನಾನು ಯಾವಾಗಲೇ ಹೋದ್ರೂ ಕೂಡ ನಾನು 30 ರೂಪಾಯಿ ಕೊಟ್ಟೇ ತೊಗೊಂಡಿರೋದು. ಆದರೆ ಒಂದ್ಸಲಿ ನನಗೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಅಲ್ಲಿ ದೇವಸ್ಥಾನದ ಕೌಂಟರ್ನಲ್ಲಿ ಅವರು ಹೊಸೊಬ್ರು ಅಥವಾ ರೇಟ್ ಗೊತ್ತಿರಲಿಲ್ವೋ ನನಗೆ ಗೊತ್ತಿಲ್ಲ, ಆದರೆ ಒಂದ್ಸಲಿ ಅವರು 40 ರೂಪಾಯಿ ತೊಗೊಂಡ್ರು ನನಗೆ. ನಾನು ಹಾಗೂ ರೇಟ್ ಏನಾದ್ರು ಜಾಸ್ತಿ ಆಯಿತಾ ಅಂತಲೂ ಕೇಳಿದೆ. ಹೌದು 40 ರೂಪಾಯಿನೇ ಇದು ಅಂತ ಹೇಳಿದ್ರು. ಸರಿ, ನಾನು 40 ರೂಪಾಯಿನೇ ಕೊಟ್ಬಿಟ್ಟು ಆ ಬುಕ್ನ ತೊಗೊಂಡು ಬಂದು ನಾನು ಬರೆದ್ಬಿಟ್ಟು ಮತ್ತೆ ದೇವಸ್ಥಾನಕ್ಕೆ ಕೊಟ್ಟೆ. ಆಮೇಲೆ ಮುಂದಿನ ವರ್ಷ ಹೋದೆ ನಾನು. ಆಗ ನೋಡಿದ್ರೆ ಬುಕ್ ತೊಗೊಳೋದಕ್ಕೆ ಹೋದಾಗ ಆವಾಗ ಅವರು 30 ರೂಪಾಯಿ ತೊಗೊಂಡ್ರು. ಈಗ ನಾನು ಅವ್ರ ಹತ್ತಿರ ಹೋಗ್ಬಿಟ್ಟು ಜಗಳ ಆಡೋದಕ್ಕೆ ಆಗುತ್ತಾ? ಒಂದ್ಸಲಿ ನೀವೇ ಯೋಚನೆ ಮಾಡಿ, ಒಂದು ಪವಿತ್ರವಾದ ಸ್ಥಳದಲ್ಲಿ ನಾನು ಹೋದ್ಸಲಿ 40 ರೂಪಾಯಿ ಕೊಟ್ಟಿದ್ದೆ, ಇವಾಗ ನೀವು 30 ರೂಪಾಯಿ ತೊಗೊತಿದ್ದೀರಾ ಅಂತ ನಾನು ಕೇಳೋದಕ್ಕಾದರೂ ಆಗುತ್ತಾ? ಆವಾಗ ಯಾರಿದ್ರು ಅನ್ನೋದು ಕೂಡ ನನಗೂ ಕೂಡ ನೆನಪಿಲ್ಲ. ಒಟ್ಟಿನಲ್ಲಿ ಹೋದ ವರ್ಷ ಹೋದಾಗ 40 ರೂಪಾಯಿ, ಒಂದು ವರ್ಷ ಹೋದಾಗ 40 ರೂಪಾಯಿ ಕೊಟ್ಟಿದ್ದೆ, ಆಮೇಲೆ ಮುಂದಿನ ವರ್ಷ ಹೋದಾಗ 30 ರೂಪಾಯಿ ಆ ರೀತಿ ಕೊಟ್ಬಿಟ್ಟು ತೊಗೊಂಡಿದ್ದೆ. ಈ ಥರ ನನಗೆ ಒಂದೇ ಒಂದ್ಸಲಿ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿರೋದು ಅಲ್ಲಿ. ಅಂದರೆ ಅಲ್ಲಿ ಕೌಂಟರ್ನಲ್ಲಿ ಅವರು ಹೊಸಬ್ರೋ ಇಲ್ವೋ ರೇಟ್ ಗೊತ್ತಿಲ್ವೋ ಅದು ನನಗೂ ಗೊತ್ತಿಲ್ಲ. ಮತ್ತು ನಾನೇನು ಕೇಳೋದಕ್ಕೆ ಹೋಗಲಿಲ್ಲ, ಯಾಕೆಂದರೆ ರಾಯರ ಸನ್ನಿಧಾನ ಅಲ್ವಾ, ರಾಯರಿಗೆ ಸೇರುತ್ತೆ ಬಿಡು ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೀನಿ. ಈ ಥರ ಒಂದೇ ಒಂದ್ಸಲಿ ನನಗೂ ಎಕ್ಸ್ಪೀರಿಯೆನ್ಸ್ ಆಗಿರೋದು. ಆಮೇಲೆ 30 ರೂಪಾಯಿನೇ ಕೊಟ್ಬಿಟ್ಟು ನಾನು ತೊಗೊಂಡು ಬಂದು ಬರಿತಾ ಹೋಗ್ತಾಯಿದ್ದೀನಿ.
ನಾ ಆಗಲೇ ಹೇಳಿದೆ, ನನಗೊಬ್ಬರು ಕಮೆಂಟ್ ಮಾಡಿದರು 20 ರೂಪಾಯಿ ಈ ಬುಕ್ ರೇಟು ಅಂತ ಅಂದ್ಬಿಟ್ಟು. ಅವ್ರು ತೊಗೋಬೇಕಾದ್ರೆ 20 ರೂಪಾಯಿನೇ ಇರ್ಬೋದು, ಆಮೇಲೆ ಅದು 30 ರೂಪಾಯಿನೂ ಆಗಿರ್ಬೋದು, ಆ ರೀತಿಯೂ ಕೂಡ ಆಗಿರುತ್ತೆ. ಇಲ್ಲಿ ಒಂದು ವಿಷಯ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಾನು ಯಾರಿಗೂ ಕೂಡ ನೀವು ದುಡ್ಡು ಕೊಡಿ ನಾನು ಬುಕ್ ಕೊಡ್ತೀನಿ ಅಂತ ಎಲ್ಲೂ ನಾನು ಹೇಳಿಲ್ಲ, ನನಗೆ ಆ ಒಂದು ಉದ್ದೇಶನೂ ಇಲ್ಲ. ಇನ್ನು ನನ್ನ ಕೈಯಲ್ಲಿ ಆದಷ್ಟು ತುಂಬ ತೊಗೊಳ್ಳೋದಕ್ಕೆ ಆಗಲ್ಲ ಅನ್ನೋರಿಗೆ ನಾನು ರಾಯರ ಒಂದು ಸೇವೆ ಅಂತ ಹೇಳಿ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿದೆ. ಅಂದರೆ ಯಾರಿಗೆ ತುಂಬ ಕಷ್ಟ ಇದ್ದು ತೊಂದರೆ ಇದ್ದು ಈ ಬುಕ್ಕು ಕೂಡ ತೊಗೊಳ್ಳೋದಕ್ಕೆ ಆಗಲ್ಲ ಅನ್ನೋರಿಗೆ ಮಾತ್ರ ನಾನು ಈ ಬುಕ್ಕನ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿದೆ. ಇನ್ನೂ ಒಬ್ಬರು ವೀವರ್ಸ್ ಕಮೆಂಟ್ ಮಾಡಿದ್ದು ಇದೇ ಥರನೇ, ನನಗೆ ತುಂಬ ತೊಂದರೆ ಇದೆ, ಬುಕ್ಕು ತೊಗೊಳ್ಳೋದಕ್ಕೂ ಕೂಡ ಆಗ್ತಾ ಇಲ್ಲ, ನನಗೆ ಬುಕ್ ಕಳಿಸ್ಕೊಡಿ ಅಂತ ಕೇಳಿದರು. ನನಗೂ ಕೂಡ ಅವ್ರಿಗೆ ಕಳಿಸ್ಬೇಕು, ಪಾಪ ದುಡ್ಡು ಕೂಡ ಇಲ್ಲ ಅಂತ ಹೇಳಿದ್ರಲ್ಲ ಅಂತ ನಾನು ಕಳಿಸ್ತೀನಿ ಅಂದೆ. ಆದರೆ ಅವರು ಅಡ್ರೆಸ್ನ ಪೂರ್ತಿ ಕೊಟ್ಟಿಲ್ಲ, ಫುಲ್ ಅಡ್ರೆಸ್ ಕೇಳಿದ್ದೀನಿ. ಸರ್, ನೀವು ಈ ವಿಡಿಯೋನ ನೋಡ್ತಾ ಇದ್ದರೆ ಈ ಬುಕ್ಕು ಬೇಕೇ ಬೇಕು ಅನ್ನೋ ಥರ ನಿಮಗೆ ಇದ್ದರೆ ದಯವಿಟ್ಟು ಫುಲ್ ಅಡ್ರೆಸ್ನ ಕಳಿಸ್ಕೊಡಿ. ನಿಮಗೆ ಕಮೆಂಟ್ನಲ್ಲಿ ಹಾಕೋದಕ್ಕಾಗಿಲ್ಲ ಅಂದರೆ ನನ್ನ ಫೇಸ್ಬುಕ್ ಪೇಜ್ನಲ್ಲೂ ಕೂಡ, ಅಂದರೆ ಮೆಸೆಂಜರ್ ಇರುತ್ತಲ್ಲ, ಅಲ್ಲೂ ಕೂಡ ನೀವು ಕಳಿಸ್ಬೋದು, ನಾನು ನಿಮಗೆ ಕಳಿಸ್ಕೊಡ್ತೀನಿ. ಇದೇ ಥರನೇ ಇನ್ನೂ ತುಂಬ ಜನ ಬುಕ್ಕು ಕೇಳ್ತಾ ಇದ್ದೀರಾ. ಆದರೆ ನಾನು ಒಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರಿಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಶಕ್ತಿ ಇದೆ, ಅಂದರೆ ಅನುಕೂಲ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ನೀವು ದೇವಸ್ಥಾನಕ್ಕೆ ಹೋಗಿಬಿಟ್ಟು ಖುದ್ದಾಗಿ ಹೋಗಿ ಬುಕ್ಕನ್ನು ತೊಗೊಂಡ್ರೆ ಒಳ್ಳೆಯದು. ಇದು ಯಾಕಪ್ಪ ನಾನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾವೇ ಹೋಗಿ ಅಲ್ಲಿ ಬುಕ್ಕನ್ನ ತೊಗೊಂಡು ಅಲ್ಲಿ ತುಪ್ಪದ ಬತ್ತಿಯ ಆರತಿಯ ಟಿಕೆಟ್ ತೊಗೋಬೇಕಾಗುತ್ತೆ. ಆ ಟಿಕೆಟ್ನ ತೊಗೊಂಬಿಟ್ಟು ಆ ತುಪ್ಪದ ಬತ್ತಿಯ ಆರತಿಯನ್ನು ರಾಯರಿಗೆ ಬೆಳಗಬೇಕು. ಆಮೇಲೆ ನೀವು ರಾಯರ ಮುಂದೆ ನೀವು ಈ ಬುಕ್ಕು ಯಾವ ಕಾರಣಕ್ಕೋಸ್ಕರ ಬರಿತಾ ಇದ್ದೀರಾ ಅನ್ನೋದನ್ನು ನೇರವಾಗಿ ರಾಯರಿಗೆ ಒಪ್ಪಿಸಿ. ರಾಯರಿಗೆ ತುಪ್ಪದ ಬತ್ತಿಯ ಆರತಿನ ಬೆಳಗಿದ ಮೇಲೆ ಈ ಬುಕ್ಕು ಬರೆಯುವಂಥ ಉದ್ದೇಶನ ರಾಯರಿಗೆ ಒಪ್ಪಿಸಿ. ನೇರವಾಗಿ ರಾಯರಿಗೆ ನೀವು ಹೇಳ್ಕೊಂಡು ರಾಯರ ದರ್ಶನ ಮಾಡಿ ಆರತಿ ಬೆಳಗಿ, ಆಮೇಲೆ ಪ್ರದಕ್ಷಿಣೆ ಹಾಕಿ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಬನ್ನಿ. ಈ ಥರ ಒಂದು ನೀವು ದೇವಸ್ಥಾನದಲ್ಲೇ ರಾಯರ ಮುಂದೆ ಒಂದು ಸಂಕಲ್ಪ ಮಾಡ್ದಂಗೆ ಆಗುತ್ತೆ. ಈ ರೀತಿ ನೀವೇ ಹೋಗಿ ದೇವರ ದರ್ಶನ ಅಂದರೆ ರಾಯರ ದರ್ಶನ ಮಾಡಿದಾಗ ನಿಮ್ಮ ಮನಸ್ಸು ಕೂಡ ಒಂದು ಸಮಾಧಾನ ಇರುತ್ತೆ. ನೀವೇ ಖುದ್ದಾಗಿ ದೇವಸ್ಥಾನಕ್ಕೆ ಹೋಗಿ ಸಂಕಲ್ಪ ಮಾಡಿಕೊಂಡು ರಾಯರ ದರ್ಶನ ಮಾಡಿ ಆಮೇಲೆ ಬುಕ್ಕನ್ನ ತರೋದ್ರಿಂದ ನೀವು ಅಂದ್ಕೊಂಡಿರೋ ಏನೇ ಒಂದು ಕೆಲಸ ಕೂಡ ಅದು ಬೇಗನೆ ನೆರವೇರುತ್ತೆ ಅನ್ನೋ ಒಂದು ಉದ್ದೇಶ ಅಷ್ಟೇ ನಂದು. ಇದನ್ನು ನಾನು ಮಾಡ್ಕೊಂಡು ಬಂದಿರುವ ಅಭ್ಯಾಸ, ಅದನ್ನೇ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ನಾನು ಯಾವ ರೀತಿ ಆ ದೇವಸ್ಥಾನಕ್ಕೆ ಹೋದರೆ ಹೇಗೆ ಮಾಡ್ತೀನೋ ಅದನ್ನೇ ನಾನು ನಿಮಗೂ ಹೇಳ್ತಾ ಇದ್ದೀನಿ ಅಷ್ಟೇ. ಒಬ್ಬೊಬ್ಬರು ಒಂದೊಂದು ರೀತಿಲಿ ಮಾಡ್ಬೋದು, ಆದರೆ ನಾನು ಈ ರೀತಿ ಮಾಡೋದ್ರಿಂದ ನಾನು ನಿಮಗೆ ಅದನ್ನೇ ಹೇಳ್ತಾ ಇದ್ದೀನಿ.
ರಾಯರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ, ಸಂಕಲ್ಪ ಮಾಡಿ, ತುಪ್ಪದ ಆರತಿನ ಮಾಡಿ ಬುಕ್ಕನ್ನು ತಗೊಂಡು ಬನ್ನಿ. ತುಂಬ ಬೇಗನೆ ನೀವು ಅಂದ್ಕೊಂಡಿರುವ ಕೆಲಸ ಅದು ಏನೇ ಇರಲಿ, ಎಷ್ಟೇ ಕಷ್ಟನೇ ಇರಲಿ, ಆ ಕೆಲಸ ಹೂ ಎತ್ತೋ ಥರ ಸುಲಭ ಆಗಿ ಕೈ ಹಿಡಿಯುತ್ತೆ ನಿಮ್ಮನ್ನು. ನಾನು ಯಾಕೆ ಈ ಬುಕ್ಕನ್ನು ಎಲ್ರಿಗೂ ಕಳಿಸಲ್ಲ ಅನ್ನೋ ಉದ್ದೇಶ ಇಷ್ಟೇ. ಈಗ ನಿಮಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೊತಾ ಇದ್ದೀನಿ. ಇವಾಗ ಎಷ್ಟೋ ದೂರ ದೂರ ಅಂದರೆ ಬ್ಯಾಂಗ್ಳೂರು ಬಿಟ್ಟು ಬೇರೆ ಬೇರೆ ಕಡೆ, ಬೆಂಗಳೂರಿನಿಂದ ಆಚೆಗೆಲ್ಲ ನಾವು ಒನ್ ಡೇ ಟ್ರಿಪ್ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇರ್ತೀವಿ. ಅದೇ ಥರ ಅಷ್ಟೇ ದೂರ ದೂರ ಇರೋ ಜಾಗಕ್ಕೆ ಹೋಗ್ಬಿಟ್ಟು ನಾವು ದೇವಸ್ಥಾನಗಳ ದೇವರುಗಳ ದರ್ಶನ ಮಾಡ್ತೀವಿ. ಇನ್ನು ಬೆಂಗಳೂರಿನಲ್ಲೇ ಇದ್ದು ಬೆಂಗಳೂರಿನಲ್ಲಿರೋ ದೇವಸ್ಥಾನಕ್ಕೆ ಹೋಗೋದು ಕಷ್ಟ ಆಗುತ್ತಾ? ನೀವೇ ಒಂದ್ಸಲ ಯೋಚನೆ ಮಾಡಿ. ನನ್ನ ಉದ್ದೇಶ ಯಾರಿಗೂ ಕೂಡ ಬೇಜಾರು ಮಾಡಬೇಕು ಅಂತ ಅಲ್ಲ, ರಿಯಲ್ ಫ್ಯಾಕ್ಟ್ ನಾನು ಹೇಳ್ತಾ ಇರೋದು ಅಷ್ಟೇ. ಆದಷ್ಟು ನೀವೇ ಹೋಗಿ ರಾಯರ ಸನ್ನಿಧಾನಕ್ಕೆ ಭೇಟಿ ಕೊಟ್ಟು ಬುಕ್ನ ತಗೊಳ್ಳಿ. ಒಂದೇ ಒಂದು ಸಲ ಆ ಪವಿತ್ರವಾದ ಜಾಗಕ್ಕೆ ಹೋಗಿ ಬನ್ನಿ. ನಿಮ್ಮ ಮನಸ್ಸಿಗೂ ಕೂಡ ಏನೋ ಒಂದು ನೆಮ್ಮದಿ, ಒಂಥರ ಸಮಾಧಾನ, ಅಂದರೆ ನಮ್ಮ ಮನಸ್ಸು ನಿರಾಳ ಆಯಿತು ಅಂತೀವಲ್ವ, ಆ ರೀತಿ ನಿಮಗೆ ಅನುಭವ ಆಗುತ್ತೆ. ಅಲ್ಲಿಂದ ನೀವು ಮನೆಗೆ ಬರೋದಕ್ಕೂ ಕೂಡ ಇಷ್ಟಪಡೋದಿಲ್ಲ, ಇನ್ನೂ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಳ್ಳೋಣ ಅನ್ನೋ ಥರ ನಿಮಗೆ ಫೀಲ್ ಆಗುತ್ತೆ. ಇದು ನನ್ನ ಅನುಭವದ ಮಾತು ಕೂಡ. ಇನ್ನು ಮೊದಲನೇದಾಗಿ ಕಮೆಂಟ್ ಮಾಡಿರೋ ವೀವರ್ಸ್ಗೆ ಅಂದರೆ ನಾನು ಆಗಲೇ ಹೇಳ್ದಂಗೆ ಅವ್ರಿಗೆ ತುಂಬ ಕಷ್ಟ ಇದೆ ಅಂತೆ, ಮತ್ತು ದುಡ್ಡು ಕೂಡ ಇಲ್ಲ ಅಂತ ಕಮೆಂಟ್ ಮಾಡಿದರು. ಅವರ ಪರವಾಗಿ ನಾನು ರಾಯರ ಹತ್ತಿರ ಬೇಡ್ಕೊಂಡು, ಆದರೆ ಅವ್ರಿಗೆ ಏನು ಸಮಸ್ಯೆ ಇದೆ ಅಂತ ನನಗೆ ಗೊತ್ತಿಲ್ಲ, ಆದರೂ ಅವ್ರ ಮನಸ್ಸಿನಲ್ಲಿ ಏನಿದೆ, ಯಾವ ಕಾರಣಕ್ಕೆ ಈ ಬುಕ್ಕನ್ನ ಬರಿಬೇಕು ಅಂತ ಅಂದ್ಕೊಂಡಿದ್ರು, ಆ ಒಂದು ಕೆಲಸ ಆಗಲಿ, ಯಶಸ್ಸು ಸಿಗಲಿ, ಒಳ್ಳೆ ಫಲ ಅವ್ರದ್ದಾಗಲಿ ಅಂತ ನಾನು ಅವರ ಪರವಾಗಿ ಸಂಕಲ್ಪ ಮಾಡಿಕೊಂಡು ತುಪ್ಪದ ಆರತಿನ ಮಾಡಿ ಪ್ರಾರ್ಥನೆ ಮಾಡ್ತೀನಿ ರಾಯರ ಮುಂದೆ. ಆಮೇಲೆ ಏನಾದರೂ ಅವರು ಫುಲ್ ಅಡ್ರೆಸ್ ಕಳಿಸಿದ್ರೆ ನಾನು ಅವ್ರಿಗೆ ಕೊರಿಯರ್ ಮೂಲಕ ಕಳಿಸ್ತೀನಿ. ನಾನಿಲ್ಲಿ ಅವರ ಹೆಸರನ್ನ ಮೆನ್ಷನ್ ಮಾಡ್ತಿಲ್ಲ, ಯಾಕೆಂದರೆ ಕೆಲವ್ರಿಗೆ ಇಷ್ಟ ಇರುತ್ತೆ, ಕೆಲವ್ರಿಗೆ ಇಷ್ಟ ಇರೋದಿಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ ಅಷ್ಟೇ. ಸರ್, ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಈ ಬುಕ್ಕು ಬೇಕು ಅನ್ನೋ ಥರ ನಿಜವಾಗ್ಲೂ ಇದ್ದರೆ ನಿಮ್ಮ ಅಡ್ರೆಸ್ನ ಪೂರ್ತಿಯಾಗಿ ಕಳಿಸ್ಕೊಡಿ, ಆವಾಗಲೇ ನಾನು ನಿಮಗೆ ಕಳಿಸೋದಕ್ಕೆ ಸಾಧ್ಯ ಆಗೋದು. ಈ ವಿಡಿಯೋ ನೋಡಿದ ಮೇಲಾದರೂ ನೀವು ಫುಲ್ ಅಡ್ರೆಸ್ನ ನನಗೆ ಕಳಿಸ್ಕೊಡಿ. ಇನ್ನು ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ ಮಿನಿಮಮ್ ಒಂದು 2 ಅವರ್ ಬೇಕಾಗುತ್ತೆ ನಾನು ಹೋಗಬೇಕು ಅಂತ ಅಂದರೆ ದೇವಸ್ಥಾನಕ್ಕೆ. ನಾನು ಅಲ್ಲಿ ಹೋಗಿ ಬುಕ್ನ ತರಬೇಕು. ಅದಕ್ಕೋಸ್ಕರನೇ ಯಾರು ಯಾವ ಕಾರಣಕ್ಕೆ ಬರೀತಿದ್ದೀರಾ ಅಂತ ನನಗೆ ಗೊತ್ತಿರೋದಿಲ್ಲ. ಸೊ ಅದಕ್ಕೋಸ್ಕರ ಯಾರಿಗೆ ಶಕ್ತಿ ಇದೆ ದೇವಸ್ಥಾನಕ್ಕೆ ಬಂದು ಬುಕ್ಕು ತೊಗೊಳ್ಳೋದಕ್ಕೆ ಅಂತ ಅಂದರೆ ಖಂಡಿತವಾಗ್ಲೂ ನೀವೇ ಬಂದು ದೇವಸ್ಥಾನದಲ್ಲಿ ಬುಕ್ನ ತಗೊಳ್ಳಿ. ನೀವೇ ದೇವಸ್ಥಾನಕ್ಕೆ ಯಾಕೆ ಬಂದು ತಗೋಬೇಕು ಬುಕ್ನ ಅಂತ ಆಗಲೇ ನನ್ನ ಉದ್ದೇಶ ಏನಿದೆ ಅಂತಲೂ ನಿಮ್ಮೊಂದಿಗೆ ಹೇಳಿದ್ದೀನಿ. ನೀವೇ ಬಂದು ದೇವಸ್ಥಾನಕ್ಕೆ ರಾಯರ ಮುಂದೆ ಆ ಸಂಕಲ್ಪ ಅಂದರೆ ನೀವೇನು ಅಂದ್ಕೊಂಡಿದ್ರು ಆ ಕೆಲಸನ ಡೈರೆಕ್ಟಾಗಿ ಅಂದರೆ ನೇರವಾಗಿ ದೇವ್ರ ಮುಂದೆ ನೀವು ಹೇಳ್ಕೊಳ್ಳೋ ಒಂದು ಭಾಗ್ಯ ಸಿಗುತ್ತೆ ಅಂತ ಅಷ್ಟೇ.
ಇನ್ನು ದೇವಸ್ಥಾನಕ್ಕೆ ಬರೋದಕ್ಕೂ ಆಗಲ್ಲ, ಬುಕ್ಕು ಕೂಡ ತೊಗೊಳೋದಕ್ಕೂ ಆಗಲ್ಲ ಅನ್ನೋರಿಗೆ ಮಾತ್ರ ನನ್ನ ಕೈಲಿ ಆದ ಸಹಾಯನ ನಾನು ಮಾಡ್ತೀನಿ. ನನಗೂ ಕೂಡ ಮುಂದೆ ರಾಯರ ಒಂದು ಅನುಗ್ರಹ ಸಿಕ್ಕಿದರೆ 108 ಬುಕ್ನ ತೊಗೊಂಡು ಎಲ್ರಿಗೂ ಹಂಚಬೇಕು ಅನ್ನೋ ಒಂದು ಆಸೆ ಕೂಡ ನನ್ನಲ್ಲಿದೆ. ನೋಡೋಣ, ಮುಂದಕ್ಕೆ ಈ ಒಂದು ಕೆಲಸವನ್ನು ಕೂಡ ನಾನು ಮಾಡ್ತೀನಿ. ಯಾರು ಈ ದೇವಸ್ಥಾನಕ್ಕೆ ಹೋಗ್ತಿರೋ ಮೊದಲನೇ ಬಾರಿ ಗುರುವಾರ ಹೋಗೋದಕ್ಕೆ ಆದಷ್ಟು ಟ್ರೈ ಮಾಡಿ. ಅಂದರೆ ನೀವು ಬುಕ್ಕು ತೊಗೊಳ್ಳೋದಕ್ಕೆ ಆಗಿರ್ಬೋದು ಅಥವಾ ಈ ದೇವಸ್ಥಾನ ನೋಡೋದಕ್ಕೆ ಆಗಿರ್ಬೋದು, ಆದಷ್ಟು ಗುರುವಾರ ಅಂದರೆ ರಾಯರ ದಿನ ಅಲ್ವಾ ಗುರುವಾರ ಅಂದರೆ, ಆ ದಿನ ಟ್ರೈ ಮಾಡಿ ಹೋಗೋದಕ್ಕೆ. ಆದರೆ ನಾನು ಯಾವಾಗಲೂ ಕೂಡ ಭಾನುವಾರನೇ ಹೋಗೋದು, ಯಾಕೆಂದರೆ ನನಗೆ ಗುರುವಾರ ಹೋಗೋದಕ್ಕೆ ಆಗೋದಿಲ್ಲ. ಭಾನುವಾರ ಅಂದರೆ ಬೆಳಗ್ಗೆನೇ ಒಂದು 6 ಗಂಟೆ ಇಲ್ಲ 6:30ಗೆ ಮನೆ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಬುಕ್ನ ತರ್ತೀನಿ. ನಾನು ಯಾವಾಗಲೂ ಅಷ್ಟೇ ಭಾನುವಾರನೇ ಹೋಗೋದು. ನಿಮಗೆ ಗುರುವಾರ ದಿನ ಆದರೆ ನೀವು ಆ ದಿನ ಹೋಗಿ, ಅದು ಕೂಡ ರಾಯರ ದಿನ ಅಲ್ವಾ, ಅದಕ್ಕೋಸ್ಕರ. ಇನ್ನು ಮೇ ತಿಂಗಳಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಲ್ಲಿಂದ ಬುಕ್ನ ತರ್ತೀನಿ. ನಿಮಗೆ ಎಲ್ಲ ಕೂಡ ವಿತ್ ಪ್ರೂಫ್ ಸಮೇತ ನಾನು ವೀಡಿಯೋದಲ್ಲಿ ತಿಳಿಸ್ತೀನಿ. ಆವಾಗ ಅಂದರೆ ತುಪ್ಪದ ಬತ್ತಿ ಎಷ್ಟು ಅಂದರೆ 2 ತುಪ್ಪದ ಬತ್ತಿ ಹಚ್ಚಿದ್ರೆ ಏನು ರೇಟ್ ಇದೆ, 5 ತುಪ್ಪದ ಬತ್ತಿ ಹಚ್ಚಿದ್ರೆ ಏನು ರೇಟ್ ಇದೆ, ಹೀಗೆ ನೀವು ಎಷ್ಟು ತುಪ್ಪದ ಬತ್ತಿ ಹಚ್ತೀರೋ ಅದಕ್ಕೆಲ್ಲ ಒಂದೊಂದು ರೇಟ್ ಇರುತ್ತೆ ಅಲ್ಲಿ. ಇನ್ನು ದೇವಸ್ಥಾನಕ್ಕೆ ಹೋಗಿ ಬುಕ್ನ ತಂದ ಮೇಲೆ ಇನ್ನು ಬುಕ್ಕು ಕೂಡ ಅಷ್ಟೇ ವಿತ್ ಪ್ರೂಫ್ ಸಮೇತ ಎಷ್ಟು ಇದು ಅದಕ್ಕೆ ರೇಟ್ ಅಂತಲೂ ತಿಳಿಸ್ತೀನಿ. ಇವಾಗ ನೀವು ಈ ಸ್ಕ್ರೀನ್ ಮೇಲೆ ನೋಡ್ತಿರೋ ಅಂಥದ್ದು ಕೂಡ ನಾನು ಹೋದ ವರ್ಷ ಬರೆದಿರೋ ಅಂಥ ಬುಕ್ಕು. ಆಗ ನಾನು 30 ರೂಪಾಯಿನೇ ಕೊಟ್ಬಿಟ್ಟು ಈ ಬುಕ್ಕನ್ನ ತಂದಿರೋದು. ನೋಡೋಣ, ಈಗ ಮೇ ತಿಂಗಳಲ್ಲಿ ಇವಾಗ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ, ಏನು ರೇಟ್ ಇದೆ ಅಂತ ವಿತ್ ಪ್ರೂಫ್ ಸಮೇತ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ದೇವಸ್ಥಾನಕ್ಕೆ ಬಂದು ಒಳಿತನ್ನು ನೋಡಿದವರೆಲ್ಲ ಆ ಒಂದು ಡೀಟೇಲ್ಸ್ ಕೂಡ ವಿತ್ ಪ್ರೂಫ್ ಸಮೇತ ನಿಮಗೆ ತಿಳಿಸ್ತೀನಿ. ಇದಿಷ್ಟು ಕೂಡ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನನ್ನ ಒಂದು ಸ್ವಾರ್ಥಕ್ಕೋಸ್ಕರ ನಾನು ಈ ಥರ ಏನೂ ಹೇಳ್ತಾ ಇಲ್ಲ, ನನಗೆ ಒಳ್ಳೇದಾಗಿರೋದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು. ಯಾವಾಗಲೇ ಆಗಲಿ ನಮಗೆ ಒಂದು ಒಳ್ಳೇದಾಗಿದೆ ಅಂದಾಗ ನಾವು ಇನ್ನೊಬ್ಬರಿಗೂ ಕೂಡ ಅದನ್ನು ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈ ಒಂದು ವಿಚಾರನ ನಿಮ್ಮೊಂದಿಗೆ ಶೇರ್ ಮಾಡಿರೋದು. ಇನ್ನು ಈ ಒಂದು ಸೇವೆಯನ್ನು ಮಾಡೋದ್ರಿಂದ ಅಂದರೆ ರಾಯರ ದೇವಸ್ಥಾನದಲ್ಲಿ ಮಾಡೋದ್ರಿಂದ ಇನ್ನು ಬೇಗನೆ ನಾವು ಅಂದ್ಕೊಂಡಿರುವ ಕೆಲಸಗಳು, ಅರ್ಧಕ್ಕೆ ನಿಂತಿರುವ ಕೆಲಸ, ತುಂಬ ಕಠಿಣವಾದ ಕೆಲಸಗಳು ಆಗಬೇಕು ಅಂತ ಅಂದರೆ ಬುಕ್ಕು ಬರೆಯೋದರ ಜೊತೆಗೆ ಈ ಒಂದು ಸೇವೆನ ಕೂಡ ನೀವು ಮಾಡಿ ನೋಡಿ. ನಿಮಗೆ ಆದರೆ, ನಿಮಗೆ ಶಕ್ತಿ ಇದ್ದರೆ ಮಾತ್ರ ಮಾಡಿ. ಆರೋಗ್ಯದ ಸಮಸ್ಯೆ ಇಲ್ಲ, ನಮಗೇನು ತೊಂದರೆ ಇಲ್ಲ, ನಾವು ಮಾಡ್ತೀವಿ ಈ ಸೇವೆಯನ್ನು ಅನ್ನೋರು ಮಾತ್ರ ಇದನ್ನು ಮಾಡಿ. ನಮ್ಮ ಕೆಲಸ ಬೇಗನೆ ಆಗಬೇಕು ಅಂತ ಅಂದಾಗ ಮತ್ತು ದೇವರ ಆಶೀರ್ವಾದ ನಮಗೆ ಬೇಗನೆ ಬೇಕು ಅಂತ ಅಂದಾಗ ನಾವು ಕೂಡ ಅಷ್ಟೇ ನಮ್ಮ ತನು ಮನನ ದಣಿಸ್ಬೇಕು. ಮನಸ್ಸಿನಿಂದ ಮತ್ತು ದೇಹದಿಂದಲೂ ಕೂಡ ಆ ಭಗವಂತನಿಗೆ ನಾವು ಸೇವೆನ ಸಲ್ಲಿಸಬೇಕು. ಆಗ ಬೇಗನೆ ದೇವರಿಗೆ ತಲುಪುತ್ತೆ. ಇದು ಎಲ್ರಿಗೂ ಕೂಡ ಆಗೋದಿಲ್ಲ. ಯಾರಿಗೆ ಆಗುತ್ತೋ ಅವರು ದೇವಸ್ಥಾನದಲ್ಲಿ ಈ ಸೇವೆಯನ್ನು ಮಾಡ್ಬೋದು. ಅದು ಏನು, ಯಾವ ಸೇವೆ ಅಂತ ನಾನು ಆ ದೇವಸ್ಥಾನಕ್ಕೆ ಹೋದಾಗ ಅಲ್ಲೇ ನಾನು ಅದನ್ನು ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಈಗ ನಾನು ಹೇಳಿದ ಎಲ್ಲ ಡೀಟೇಲ್ಸ್ಗಳನ್ನ ಮುಂದಿನ ವೀಡಿಯೋದಲ್ಲಿ ಅಂದರೆ ದೇವಸ್ಥಾನಕ್ಕೆ ಹೋದಾಗ ನಿಮಗೆ ತಿಳಿಸ್ತೀನಿ.
ಇನ್ನೊಬ್ಬರು ವೀವರ್ಸ್ ಒಬ್ಬರು ಕೇಳಿದರು ಈ ದೇವಸ್ಥಾನದ ಅಡ್ರೆಸ್ ಕೊಡಿ ಅಂತ. ಅದಕ್ಕೋಸ್ಕರ ನಾನು ಆಲ್ರೆಡಿ ಕಮೆಂಟು ಕೂಡ ಮಾಡಿದ್ದೀನಿ ಅವ್ರಿಗೆ, ಮತ್ತು ಈ ಸ್ಕ್ರೀನ್ ಮೇಲೂ ಕೂಡ ಅಡ್ರೆಸ್ನ ಕೊಟ್ಟಿದ್ದೀನಿ. ಕಾಮಧೇನು ಕ್ಷೇತ್ರ, ಶ್ರೀ ಗುರು ರಾಘವೇಂದ್ರ ಸೇವಾಶ್ರಮ, ಶ್ರೀ ರಾಘವೇಂದ್ರ ಲೇಔಟು, ವಡ್ಡರಹಳ್ಳಿ, ಲಕ್ಷ್ಮೀಪುರ ಹಂಚೆ, ಬೆಂಗಳೂರು ಉತ್ತರ ತಾಲೂಕು. ಫೋನ್ ನಂಬರ್ ಬಂದು 28536961. ಮತ್ತು ದೇವರಿಗೆ ಹರಕೆ ಕಟ್ಟೋದು ಯಾವ ರೀತಿ ಅಂತಲೂ ಕೂಡ ಒಬ್ಬರು ವೀವರ್ಸ್ ಕೇಳಿದರು. ಒಂದು ಬಿಳಿ ಬಟ್ಟೆ ತೊಗೊಳ್ಳಿ, ಅಂದರೆ ಕಾಟನ್ ಬಟ್ಟೆ. ಕಾಟನ್ ಬಟ್ಟೆ ಆದರೂ ಸರಿ ಅಥವಾ ಕೋರಾ ಬಟ್ಟೆ ಅಂತಲೂ ಸಿಗುತ್ತೆ, ಆ ಬಟ್ಟೆ ಆದರೂ ಸರಿ. ಒಂದು ಸ್ವಲ್ಪ ಅದರಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ಕಾಯಿನ್ನ ಇಟ್ಬಿಟ್ಟು ನೀವು ಕಟ್ಟುವಷ್ಟು ಬಟ್ಟೆ ತೊಗೊಂಡ್ರೆ ಸಾಕು. ಅಂದರೆ ಒಂದು 3 ಗಂಟು ಹಾಕೋ ಥರ ಇಲ್ಲ 1 ಗಂಟು ಹಾಕೋ ಥರ ನೀವು ಆ ಬಟ್ಟೆನ ತೊಗೊಂಡ್ರೆ ಸಾಕು. ಆ ಬಟ್ಟೆನ ನೀವು ಕಟ್ ಮಾಡ್ಕೊಂಡಾದಮೇಲೆ ನೀವು ಅದನ್ನು ನೀರಿನಲ್ಲಿ ನೆನೆಸ್ಕೊಳ್ಳಿ, ಅಂದರೆ ಒದ್ದೆ ಮಾಡ್ಕೊಳ್ಳಿ. ಆಮೇಲೆ ನೀರನ್ನ ಚೆನ್ನಾಗಿ ಹಿಂಡುಬಿಡಿ. ಆ ಬಟ್ಟೆಯಲ್ಲಿ ಏನಿರುತ್ತೆ ತೇವಾಂಶ ಅದನ್ನು ಹಿಂಡುಬಿಡಿ. ಅದಾದಮೇಲೆ ಆ ಬಟ್ಟೆಗೆ ಅರಿಶಿಣನ ಹಚ್ಚಿ. ಒಟ್ಟಿನಲ್ಲಿ ಆ ಬಿಳಿ ಬಟ್ಟೆ ಅನ್ನೋದೇನಿರುತ್ತೆ ಅದು ಪೂರ್ತಿ ಅರಿಶಿಣದ ಬಟ್ಟೆ ಆಗಬೇಕು, ಅಂದರೆ ಹಳದಿ ಬಟ್ಟೆ ಆಗಬೇಕು. ಆಮೇಲೆ ನೀವು 1 ರೂಪಾಯಿ ಕಾಯಿನ್ ತೊಗೊಳ್ಳಿ. ಕೆಲವರು 1 ರೂಪಾಯಿ ಕಟ್ತಾರೆ, ಇಲ್ಲ 11 ರೂಪಾಯಿ ಆ ಥರನೂ ಕಟ್ತಾರೆ. ನಾನು ಯಾವಾಗಲೂ ಕೂಡ 1 ರೂಪಾಯಿನೇ ಕಟ್ಟೋದು. ನಾನು ಯಾವ ರೀತಿ ಮಾಡ್ತೀನೋ ಅದ್ರ ಪ್ರಕಾರ ನಾನು ನಿಮಗೆ ಹೇಳ್ತಾ ಇರೋದು. 1 ರೂಪಾಯಿ ಕಾಯಿನ್ನ ತೊಗೊಳ್ಳಿ, ಅದನ್ನು ಅರಿಶಿಣದ ಬಟ್ಟೆ ನೀವೇನು ಮಾಡ್ಕೊಂಡಿರ್ತೀರೋ ಅದ್ರ ಮಧ್ಯಕ್ಕೆ ಕಾಯಿನ್ನ ಇಟ್ಬಿಟ್ಟು ನೀವು ಮನಸ್ಸಿನಲ್ಲಿ ದೇವ್ರ ಮುಂದೆ ಸಂಕಲ್ಪ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೋಸ್ಕರ ಈ ಹರಕೆನ ಕಟ್ತಾ ಇದ್ದೀರಾ ಅಂತ ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಬಿಟ್ಟು ನಿಮ್ಮ ಮನೆ ದೇವ್ರಿಗೇನೆ ಈ ಹರಕೆನ ಕಟ್ಟಿಡಬೇಕು. ಅಂದರೆ ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳ್ಕೊಂಬಿಟ್ಟು ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಬಿಟ್ಟು ನೀವು ಹರಕೆನ ಕಟ್ಟಿಡಬೇಕು. ನಿಮ್ಮ ಮನಸ್ಸಲ್ಲಿರೋದನ್ನ ಹೇಳ್ಕೊಂಡಾದ್ಮೇಲೆ, ಮನೆ ದೇವ್ರನ್ನ ನೆನೆಸ್ಕೊಂಡಾದ್ಮೇಲೆ ಆ ಒಂದು ಅರಿಶಿಣದ ಬಟ್ಟೆನಲ್ಲಿ ಏನು 1 ರೂಪಾಯಿ ಕಾಯಿನ್ನ ಇಟ್ಕೊಂಡಿದ್ದೀರೋ ಅದನ್ನು ನೀವು ಗಂಟು ಕಟ್ಟಬೇಕು. ಅಂದರೆ 1 ಗಂಟಾದರೂ ಸರಿ ಅಥವಾ 3 ಗಂಟಾದರೂ ಸರಿ ನೀವು ಗಂಟನ್ನು ಕಟ್ಟಬೇಕು. ಆಮೇಲೆ ಅದನ್ನು ದೇವ್ರ ಮುಂದೆ, ಅಂದರೆ ದೇವರ ಫೋಟೋ ಏನಿರುತ್ತೆ ಇಲ್ಲ ದೇವರ ವಿಗ್ರಹ ಏನಿರುತ್ತೆ ಅಲ್ಲಿ ಇಟ್ಬಿಟ್ಟು ನೀವು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಹಾಕ್ಬಿಟ್ಟು ಊದ್ಗಡ್ಡಿಯಿಂದ ಬೆಳಗಿ. ಊದ್ಗಡ್ಡಿಯಿಂದ ಬೆಳಗಿದ್ದಾದಮೇಲೆ ಕರ್ಪೂರದ ಆರತಿನೂ ಕೂಡ ಮಾಡ್ಕೊಳ್ಳಿ. ಇದು ನನಗೆ ಗೊತ್ತಿರುವಂಥ ಹರಕೆ ಕಟ್ಟೋ ವಿಧಾನ. ಇನ್ನು ಯಾರೆಲ್ಲ ಬುಕ್ ಬೇಕು ಅಂತ ಕೇಳಿದ್ದೀರೋ ಅವ್ರು ಯಾರೂ ಕೂಡ ನನ್ನ ಮೇಲೆ ಬೇಜಾರಂತೂ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನನ್ನ ಉದ್ದೇಶ ನಿಮಗೆ ಬೇಜಾರು ಮಾಡೋ ಅಂಥದ್ದಲ್ಲ. ನೀವೇ ಡೈರೆಕ್ಟಾಗಿ ರಾಯರ ಸನ್ನಿಧಾನಕ್ಕೆ ಹೋದರೆ ಒಳ್ಳೆಯದು ಅನ್ನೋ ಉದ್ದೇಶ ಅಷ್ಟೇ ನಂದು. ನಾನು ನಿಮಗೆ ಬುಕ್ನ ಕೊಡಬಾರ್ದು, ಕಳಿಸ್ಬಾರ್ದು ಅಂತ ಅರ್ಥ ಅಂತೂ ಅಲ್ಲ. ತೀರಾ ನಮಗೆ ಹೋಗೋದಕ್ಕೂ ಆಗೋದಿಲ್ಲ, ನಮಗೆ ದುಡ್ಡು ಇಲ್ಲ ಬುಕ್ಕು ತೊಗೊಳೋದಕ್ಕೆ ಅನ್ನೋರಿಗೆ ಮಾತ್ರ ನಾನು ಸಹಾಯನ ಮಾಡ್ತೀನಿ. ಅದನ್ನು ಫ್ರೀಯಾಗೆ ನಾನು ಕಳಿಸ್ಕೊಡ್ತೀನಿ ಅವ್ರಿಗೆ.
ಈ ನನ್ನ ಒಂದು ಉದ್ದೇಶ ಯಾರಿಗಾದ್ರೂ ಬೇಜಾರಾಗಿದ್ದರೆ ಕ್ಷಮಿಸಿ ಅಂತ ಕೇಳ್ಕೊತೀನಿ. ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಸಿಗಲಿ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇರೋದು ಅಷ್ಟೇ. ಆ ರಾಯರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗಿಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.